ತಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಬಾ ಇದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪಾದಗಳಲ್ಲಿ ನಾವು ಒಮ್ಮೆ ಶರಣಾದ್ರೆ, ನಮ್ಮ ಸಂಪೂರ್ಣ ಭಾರವನ್ನ ನಂಬಿಕೆ ಇಟ್ಟು ಅವರ ಪಾದಗಳಲ್ಲಿ ನಾವು ಶರಣಾಗಿಸಿದ್ರೆ, ನಾವು ಯಾವುದೇ ರೀತಿ ತಪ್ಪುಗಳನ್ನ ಮಾಡಿರ್ಲಿ, ಬಾಬಾ ಕ್ಷಮಿಸಿ ನಮ್ಮನ್ನ ಉದ್ಧರಿಸಿ ಅಂತ ಹೇಳಿ ಪಶ್ಚಾತ್ತಾಪ ಪಟ್ಟು ಅವರ ಪಾದಗಳಲ್ಲಿ ಶರಣಾದ್ರೆ ಅವರು ಯಾವೆಲ್ಲ ರೀತಿಯಲ್ಲಿ ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅನ್ನೋದಕ್ಕೆ ಇವತ್ತಿನ ಈ ಜೀವಂತ ಸಾಕ್ಷಿಯ ಘಟನೆ, ಇವತ್ತಿನ ಈ ಸತ್ಯ ಘಟನೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ಆ ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದ್ರೆ ಅವ್ರು ಯಾವೆಲ್ಲ ರೀತಿ ತನ್ನ ಭಕ್ತನ ಉದ್ಧಾರಕ್ಕಾಗಿ ಬರ್ತಾರೆ ಅನ್ನೋದಕ್ಕೆ ಈ ಸತ್ಯ ಘಟನೆಯೇ ಸಾಕ್ಷಿಯಾಗಿದೆ ಸ್ನೇಹಿತರೆ. ಪ್ರತಿಯೊಬ್ರು ಈ ಕಥೆಯನ್ನ ಕೇಳಿದಾಗ ಅನ್ಸುತ್ತೆ, ಬಾಬಾ ನನ್ನ ಜೀವನದಲ್ಲೂ ಈ ರೀತಿ ಪವಾಡಗಳನ್ನ ಮಾಡಿದ್ರು ಅಂತ ಹೇಳಿ. ಅಲ್ಲಿವರೆಗೂ ಒಂದೊಂದ್ಸರಿ ಏನಾಗ್ಬಿಡತ್ತೆ ಅಂದ್ರೆ, ಸಮಸ್ಯೆಗಳು ಒತ್ತಡಗಳು ಆವರಿಸಿದಾಗ ಕೆಲವೊಂದ್ಸರಿ ಹಿಂದೆ ಬಾಬಾ ನಮಗೆ ಸಹಾಯ ಮಾಡಿದ್ದನ್ನ ಮರ್ತ್ಬಿಟ್ಟಿರ್ತೀವಿ. ಮತ್ತೆ ಪ್ರಶ್ನೆ ಮಾಡ್ತಾ ಇರ್ತೀವಿ, ಬಾಬಾ ನೀವ್ ಯಾಕೆ ಹೀಗ್ ಮಾಡಿದ್ರಿ, ನನ್ಗೆ ಯಾಕೆ ಈ ರೀತಿ ಕಷ್ಟ ಕೊಟ್ಟಿದ್ದೀರಾ ಅಂತ ಹೇಳಿ ಕೇಳ್ತೀವಿ ಹೊರತು, ಹಿಂದೆ ನೀವು ಅನೇಕ ರೀತಿಯ ಕಷ್ಟಗಳಿಂದ ನನ್ನನ್ನು ಪರಿಹಾರ ಮಾಡಿದೀರಾ ಅಂತ ಹೇಳಿ ಕೃತಜ್ಞತಾ ಭಾವವನ್ನು ಹೊಂದೋದೇ ನಾವು ಕಡಿಮೆ ಅಲ್ವಾ ಸ್ನೇಹಿತರೆ. ಅದಕ್ಕೋಸ್ಕರನೇ ನಾನು ಪದೇ ಪದೇ ನಿಮ್ಗೆ ಹೇಳೋದು, ಏನ್ ಸಿಕ್ಕಿದೆಯೋ ಅದಕ್ಕೆ ನಾವು ಯಾವಾಗ್ಲೂ ಈ ಬ್ರಹ್ಮಾಂಡಕ್ಕೆ ಕೃತಜ್ಞತರಾಗಿರ್ಬೇಕು. ಯಾಕಂದ್ರೆ ನಾವು ಒಂದು ಒಳ್ಳೆಯ ಕೃತಜ್ಞತಾಪೂರ್ವಕವಾದ ಧನ್ಯವಾದಗಳನ್ನ ಈ ಬ್ರಹ್ಮಾಂಡಕ್ಕೆ ಸಲ್ಲಿಸಿದಾಗ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳು, ವಿಶಿಷ್ಟತೆಗಳು, ಅನುಭವಗಳು, ಅದ್ಭುತಗಳು ಸಿಗ್ಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಅದೇ ರೀತಿ ಇಲ್ಲಿ ಒಂದು ಅದ್ಭುತವಾದ ಸತ್ಯ ಘಟನೆಯನ್ನ ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ವಿದ್ಯೆ, ಧನ, ಯಜ್ಞ, ದೇವರ ಪೂಜೆ, ಕೀರ್ತಿ ಇವುಗಳಿದ್ದ ಮಾತ್ರಕ್ಕೆ ಭಗವಂತನ ಸಾಕ್ಷಾತ್ಕಾರ ಆಗಬಲ್ಲದು ಅಂತ ಹೇಳಿ ಹೇಳುವಂತಿಲ್ಲ. ಕೇವಲ ಪವಿತ್ರವಾದ ಪ್ರೇಮದಿಂದ, ಅಂತಃಕರಣ ಶುದ್ಧವಾದ ಭಕ್ತಿಯಿಂದ, ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ತನ್ನನ್ನ ಪಡೆದುಕೊಳ್ಳಬಹುದು ಎಂದು ಸ್ವಯಂ ಬಾಬಾರವರೇ ಹೇಳಿದ್ದಾರೆ ಸ್ನೇಹಿತರೆ. ನಮ್ಮನ್ನ ಯಾವುದೇ ರೀತಿ ಕಷ್ಟ ಬರಲಿ, ಬಾಬಾ ನಮ್ಮನ್ನ ಕೈ ಬಿಡೋದಿಲ್ಲ ಎಂಬ ವಿಶ್ವಾಸ ಯಾರಲ್ಲಿ ಇರ್ತದೋ ಅಂತಹವರು ಧೀರವಂತರು ಅಂತಾನೆ ಹೇಳ್ಬೋದು. ಇಂತಹವರು ಯಾವುದೇ ರೀತಿಯ ಅಪಾಯ ಸಂಭವಿಸಿದಾಗ್ಲೂ ಕೂಡ ವಿಚಲಿತರಾಗೋದೇ ಇಲ್ಲ. ಯಾವುದೇ ರೀತಿ ಕಷ್ಟಗಳು ಬರಲಿ, ಯಾವುದೇ ರೀತಿ ದುಃಖಗಳು ಆವರಿಸಲಿ, ಬಾಬಾ ನನ್ನ ಜೊತೆಗಿದ್ದಾರೆ. ಬಾಬಾರವರ ಪಾದ ಪದ್ಮದಲ್ಲಿ ನಿರಂತರವಾದ ಭಕ್ತಿ ಉಂಟಾಗುವಂತ ಶಕ್ತಿ, ಸಾಮರ್ಥ್ಯ ಮತ್ತು ಸಹನೆಯನ್ನ ಅನುಗ್ರಹಿಸುವಂತೆ ಯಾವಾಗ್ಲೂ ಬಾಬಾನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ ಇರ್ತೀವಿ. ವಿಚಲಿತರಾಗದೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕುಗ್ಗೋದಿಲ್ಲ ನಾವು. ನಮ್ಗೆ ಸಮಸ್ಯೆ ಬಂತು, ಕಷ್ಟ ಬಂತು, ಯಾರೋ ಏನೋ ಅಂದ್ರು ಅಂತ ಹೇಳಿ, ಇಲ್ಲ ಯಾವುದೋ ಒಂದು ಕಾಯಿಲೆ ಆವರಿಸ್ತು ನಮ್ಮನ್ನ ಅಂತೇಳಿ ನಾವು ವಿಚಲಿತರಾಗೋದಿಲ್ಲ. ಬಾಬಾ ನನ್ನ ಜೊತೆಗಿದ್ದಾರೆ, ಬಾಬಾ ಕಾರಣ ಇಲ್ಲದೆ ನನ್ನ ಜೀವನವನ್ನ ಪ್ರವೇಶ ಮಾಡಿಲ್ಲ, ಅವರ ಮಾರ್ಗದರ್ಶನದಲ್ಲಿ ನಾನು ನಡೀತಾ ಇದ್ದೀನಿ ಅಂದ್ರೆ ಖಂಡಿತ ನನ್ನ ಜೀವನದಲ್ಲಿ ಏನೋ ಒಂದು ಅದ್ಭುತ ನಡೆಯುತ್ತೆ. ನಾನು ನನ್ನ ಕೆಲಸವನ್ನ ಸಮರ್ಪಕವಾದ ರೀತಿಯಲ್ಲಿ ಮಾಡೋಣ, ಒಳ್ಳೆಯ ಉದ್ದೇಶಗಳೊಂದಿಗೆ ಜೀವನವನ್ನ ಸಾಗಿಸೋಣ, ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯದನ್ನೇ ಮಾಡೋಣ.
ಕಲ್ಮಶವಾದ ಭಕ್ತಿಯಿಂದ ಬಾಬಾರವರಲ್ಲಿ ಪೂರ್ಣವಾದ ವಿಶ್ವಾಸವಿಟ್ಟು ಪ್ರಾರ್ಥನೆ ಮಾಡೋಣ ಅನ್ನುವ ಸಂಕಲ್ಪ ಯಾರಲ್ಲಿ ದೃಢವಾಗಿರುತ್ತೋ ಅವರ ಜೀವನದಲ್ಲಿ ಬಾಬಾರವರು ಅನೇಕ ರೀತಿಯ ಚಮತ್ಕಾರಗಳನ್ನ, ಪವಾಡಗಳನ್ನ ನಡೆಸಿಯೇ ನಡೆಸ್ತಾರೆ ಸ್ನೇಹಿತರೆ. ಇಲ್ಲಿ ಒಬ್ಬ ವೈದ್ಯರು ಸಾಯಿಬಾಬಾರವರ ಬಗ್ಗೆ ಒಂದು ವಿಶಿಷ್ಟವಾದ ಸತ್ಯದ ಅನುಭವವನ್ನು ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಹಾಗಾದ್ರೆ ಅವರ ಮಾತುಗಳಲ್ಲೇ ಈ ಪವಾಡವನ್ನ ಒಮ್ಮೆ ಕೇಳಿ ಸ್ನೇಹಿತರೆ. ನಾನು ಥೈರಾಯ್ಡ್ ಕ್ಯಾನ್ಸರಿನಿಂದ ಬಳಲುತ್ತಿರುವ ರೋಗಿಗೆ ಆಪರೇಷನ್ ಮಾಡಬೇಕಾಯಿತು. 30 ವರ್ಷದ ಯುವಕನಾಗಿದ್ದ. ಈ ರೋಗಕ್ಕೆ ತುತ್ತಾದವರಿಗೆ ಧ್ವನಿ ಪೆಟ್ಟಿಗೆಯನ್ನ ತೆಗೆಯಬೇಕಾಗತ್ತೆ. ಆಪರೇಷನ್ ಮಾಡಲು ದಿನವೊಂದನ್ನು ಗೊತ್ತು ಮಾಡಿಕೊಂಡೆವು. ಹಿಂದಿನ ದಿನ ನಾನು ಆ ರೋಗಿಯನ್ನ ನೋಡಲು ನನ್ನ ಜೂನಿಯರ್ ಡಾಕ್ಟರೊಂದಿಗೆ ಹೋದೆ. ಆಗ ಅವನು ಒಂದು ಪುಸ್ತಕವನ್ನ ಓದ್ತಾ ಇದ್ದ. ನಾವು ಯಾವುದೇ ಒಂದು ಆಪರೇಷನ್ ಮಾಡಬೇಕಾದ್ರೆ ಹಿಂದಿನ ದಿನ ನಾವು ಆ ರೋಗಿಗೆ ಮಾಡಲಿರುವ ಚಿಕಿತ್ಸೆ ಯಾವ ರೀತಿಯದ್ದು, ನಂತರ ಯಾವ ರೀತಿ ಪರಿಣಾಮ ಎದುರಿಸಬೇಕಾಗತ್ತೆ ಎಲ್ಲವನ್ನ ತಿಳಿಸ್ಬೇಕಾಗಿರುತ್ತೆ. ಹಾಗಾಗಿ ಅದೇ ಉದ್ದೇಶವನ್ನ ಹೊಂದಿ ನಾನು ನನ್ನ ಜೂನಿಯರ್ ಡಾಕ್ಟರ್ ಜೊತೆ ನಾನು ಆ ರೋಗಿಯನ್ನ ಸಂಪರ್ಕ ಮಾಡಲಿಕ್ಕೆ ಹೋದೆ. ಹಾಗೆ ಆ ರೋಗಿಗೆ ಎಲ್ಲ ವಿಚಾರವನ್ನ ತಿಳಿಸ್ದೆ. ಆಗ ರೋಗಿ ತನ್ನ ಕೈಯಲ್ಲಿದ್ದ ಪುಸ್ತಕವನ್ನ ಪಕ್ಕಕ್ಕೆ ಇಡ್ತಾ ಹೇಳ್ದ, ಡಾಕ್ಟರ್ ನೀವು ನಿಮ್ಮ ಕೆಲಸವನ್ನ ಮಾಡಿ, ನಾನು ನನ್ನ ಕೆಲಸವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ದ. ಅಪಾಯಕಾರಿಯಾದ ಚಿಕಿತ್ಸೆಯಾದರೂ ಅವನು ಸ್ವಲ್ಪವೂ ವಿಚಲಿತನಾಗ್ಲೇ ಇಲ್ಲ. ಆತಂಕದಿಂದ ಬೇರೆ ಯಾವ ಪ್ರಶ್ನೆಯನ್ನೂ ಹಾಕ್ಲಿಲ್ಲ. ಹಿತಪ್ರಜ್ಞನಂತೆ ಕೇವಲ ಒಂದೇ ಒಂದು ವಾಕ್ಯದಲ್ಲಿ ಹೇಳಿ ಮುಗಿಸ್ದ. ಸಾಮಾನ್ಯವಾಗಿ ಹದಿಹರೆಯದ ಯುವಕರಲ್ಲಿ ಕುತೂಹಲ ಇದ್ದೇ ಇರುತ್ತೆ. ವೈಜ್ಞಾನಿಕ ಯುಗದಲ್ಲಿ ಬದುಕ್ತಾ ಇದ್ದೀವಿ ಅಂದಮೇಲೆ ಜನರ ಮನಸ್ಸು ಸಂಶೋಧನೆ ಮಾಡಲು ಬಯಸ್ತಾನೆ ಇರುತ್ತೆ. ಗೂಗಲ್ ಮೂಲಕ ಹುಡುಕಿ ಎಲ್ಲವನ್ನ ತಿಳಿದುಕೊಳ್ಳಲು ಪ್ರಯತ್ನಿಸ್ತಾನೆ ಇರ್ತಾರೆ. ನಂತರ ತಮ್ಮ ಮನಸ್ಸಿನಲ್ಲಿ ಉಂಟಾದ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರವನ್ನ ಪಡೆಯಲು ಬಯಸ್ತಾನೆ ಇರ್ತಾರೆ. ವೈದ್ಯರಾದವರು ಸಹನೆಯಿಂದ ಅವರಿಗೆ ಅರ್ಥವಾಗುವಂತೆ ತಿಳಿಸ್ಬೇಕಾಗತ್ತೆ. ಆದರೆ ಇಲ್ಲಿ ಆದದ್ದೇ ಬೇರೆ. ಯಾವ ರೀತಿ ಪ್ರಶ್ನೆ ಕೇಳದೆ ಎಲ್ಲದಕ್ಕೂ ನಾನು ತಯಾರಾಗಿದ್ದೇನೆ ಅಂತ ಹೇಳಿ ಈ ಹುಡುಗ ವರ್ತಿಸ್ದ. ಆ ಹುಡುಗನನ್ನ ನೋಡಿ ನನಗೆ ಆಶ್ಚರ್ಯವಾಯಿತು. ನನ್ನೊಂದಿಗೆ ಇದ್ದ ನನ್ನ ಜೂನಿಯರ್ಗೂ ಕೂಡ ವಿಸ್ಮಯ ಆಯಿತು. ನಿಮ್ಮ ಕೆಲಸ ನೀವು ಮಾಡಿ, ನನ್ನ ಕೆಲಸ ನಾನು ಮಾಡುತ್ತೇನೆ ಎಂಬ ಮಾತಿನ ಅರ್ಥ ಯಾರಿಗೂ ಆ ಕ್ಷಣ ಆಗ್ಲೇ ಇಲ್ಲ. ನಾನು ಕೂಡ ಕಕ್ಕಾಬಿಕ್ಕಿಯಾಗಿ ಅವನನ್ನೇ ನೋಡಿದ್ವಿ ಅಷ್ಟೇ. ಮರುದಿನ ನಾವು ರೋಗಿಯನ್ನ ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋದ್ವಿ. ಆಪರೇಷನ್ ಮಾಡಿದಾಗ ತಿಳಿಯಿತು, ಕ್ಯಾನ್ಸರ್ ಗಡ್ಡೆ ಸಂಪೂರ್ಣವಾಗಿ ಅವನನ್ನ ಆವರಿಸಿದೆ ಅಂತ ಹೇಳಿ. ಗಡ್ಡೆಯೊಂದಿಗೆ ನರಗಳನ್ನು ಕತ್ತರಿಸುವಂತ ಸ್ಥಿತಿ ಎದುರಾಯಿತು. ಇದರಿಂದ ರೋಗಿ ಎಲ್ಲರಂತೆ ಮಾತನಾಡುವ ಶಕ್ತಿಯನ್ನ ಕಳೆದುಕೊಳ್ತಾನೆ. ಗಂಟಲಿನಲ್ಲಿ ತೂತು ಮಾಡಬೇಕಾಗತ್ತೆ. ಇನ್ನೇನು ನನ್ನ ಕೆಲಸವನ್ನ ಶುರು ಮಾಡೋಣ ಅಂತ ಹೇಳಿ ಕತ್ತರಿಯನ್ನ ಕೈಯಲ್ಲಿ ತಗೊಂಡೆ. ಆಗ ನನ್ನ ಸುತ್ತ ಯಾವುದೋ ಒಂದು ಅಗೋಚರ ಶಕ್ತಿ ನಿಂತಿದೆ ಅನ್ನುವ ಅನುಭವ ನನಗಾಯಿತು. ಆ ಶಕ್ತಿ ನನಗೆ ಹೇಳ್ತಾ ಇತ್ತು, ಇವನ ಗಂಟಲಿನಲ್ಲಿ ಒಂದು ನರವನ್ನ ಹುಡುಕು ಹುಡುಕು ಅನ್ನುವ ಸೂಚನೆಯನ್ನ ನನಗೆ ಕೊಡ್ತಾ ಇತ್ತು. ನಾನು ಮುಕ್ಕಾಲು ಗಂಟೆಗಳ ಕಾಲ ಆ ಶಕ್ತಿಯ, ಆ ದಿವ್ಯ ಶಕ್ತಿಯ, ಆ ಅಗೋಚರ ಶಕ್ತಿಯ ಹಿಡಿತದಲ್ಲಿ ಇದ್ದು ಆ ನರವನ್ನ ಹುಡುಕುವುದರಲ್ಲೇ ಮುಕ್ಕಾಲು ಗಂಟೆಗಳ ಸಮಯವನ್ನ ಕಳೆದ್ಬಿಟ್ಟೆ. ಇದು ಹೇಗಾಯ್ತು ಏನಾಯ್ತು ನನ್ಗೆ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ನಾನು ಆಪರೇಷನ್ ಮಾಡಬೇಕು, ನರವನ್ನ ಕಟ್ ಮಾಡಬೇಕು, ನರವನ್ನ ಕಟ್ ಮಾಡಿ ಆ ಗಡ್ಡೆನ ರಿಮೂವ್ ಮಾಡೋದು ನನ್ನ ಕೆಲಸ ಆಗಿತ್ತು, ಉದ್ದೇಶ ಆಗಿತ್ತು. ಅದರ ಪ್ರಕಾರ ನಾನು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೆ. ಆದರೆ ನನ್ನ ಸುತ್ತ ಯಾವುದೋ ಒಂದು ಅಗೋಚರ ಶಕ್ತಿ ನಿಂತು ನನಗೆ ಪ್ರೇರಣೆ ನೀಡ್ತಾ ಇತ್ತು, ನೀನು ಇವನ ಗಂಟಲಲ್ಲಿ ಒಂದು ನರವನ್ನ ಹುಡುಕು, ನರವನ್ನ ಹುಡುಕು. ಅದೇ ಪ್ರಕಾರ ನಾನು ಕೂಡ ಅಗೋಚರ ಶಕ್ತಿಯ ವಶದಲ್ಲಿದ್ದು ಆ ನರವನ್ನ ಹುಡುಕುವ ಪ್ರಯತ್ನವನ್ನ ಮುಕ್ಕಾಲು ಗಂಟೆಗಳ ಕಾಲ ಮಾಡಿದೆ ಅಂತೇಳಿ ಇಲ್ಲಿ ವೈದ್ಯರು ತಮ್ಮ ಅನುಭವವನ್ನ ಹೇಳ್ಕೊಳ್ತಾ ಇದ್ದಾರೆ. ಅದರ ಪ್ರಕಾರ ನಾನು ಮುಕ್ಕಾಲು ಗಂಟೆಗಳ ಕಾಲ ಒಂದು ನರವನ್ನ ಹುಡುಕ್ತಾ ಇದ್ನಲ್ಲ, ಆ ನರ ಕೊನೆಗೂ ನನಗೆ ಸಿಕ್ತು. ನರದ ಗಂಟುಗಳನ್ನ ನಾನು ಬಿಚ್ಚಿ ನೋಡಿದಾಗ ಆ ನರಕ್ಕೆ ಯಾವುದೇ ರೀತಿ ಹಾನಿ ಉಂಟಾಗಲಿಲ್ಲ. ಅಲ್ಲಿಗೆ ಆ ನರವನ್ನ ಕತ್ತರಿಸುವ ಅವಶ್ಯಕತೆನೇ ಇರಲಿಲ್ಲ. ಆ ನರ ಆರೋಗ್ಯಕರ ಸ್ಥಿತಿಯಲ್ಲೇ ಇತ್ತು. ಆ ಅಗೋಚರ ಶಕ್ತಿ ನನಗೆ ಅಂದು ಆ ವಿಚಾರ ತಿಳಿಸದೆ ಹೋಗಿದ್ದರೆ ನಾನು ಆ ನರವನ್ನ ತುಂಡರಿಸಿ ಬಿಡ್ತಿದ್ದೆ. ಇದರಿಂದ ಆ ಹುಡುಗನ ಧ್ವನಿಪಟ್ಟಿಗೆ ನಾಶವಾಗ್ತಿತ್ತು. ಅವನು ಎಲ್ಲರಂತೆ ಸಹಜವಾಗಿ ಮಾತನಾಡುವ ಶಕ್ತಿಯನ್ನ ಕಳ್ಕೊಂಡು ಬಿಡ್ತಿದ್ದ. ಇವತ್ತಿಗೂ ನನಗೆ ತಿಳಿದಿಲ್ಲ ಆ ದಿನ ಏನಾಯ್ತು, ನನ್ನನ್ನು ನಿಯಂತ್ರಣ ಮಾಡಿದ ಆ ಅಗೋಚರ ಶಕ್ತಿ ಯಾವುದಂತ ಹೇಳಿ ನಾನು ಇವತ್ತಿಗೂ ಕೂಡ ಅದನ್ನು ಹುಡುಕುವ ಪ್ರಯತ್ನದಲ್ಲೇ ಇದ್ದಾಗ ಆ ಕೆಲವು ದಿನಗಳ ಬಳಿಕ ಆಪರೇಷನ್ ಮಾಡಿಸಿಕೊಂಡ ಹುಡುಗ ನನ್ನ ಬಳಿ ಬಂದ. ಆಗಲೂ ಕೂಡ ಅವನು ಒಂದು ಪುಸ್ತಕವನ್ನ ಕೈಯಲ್ಲಿ ಹಿಡದೇ ನಿಂತಿದ್ದ. ನನ್ನೊಡನೆ ಮಾತನಾಡುತ್ತಾ ಕೆಲವು ಆಧ್ಯಾತ್ಮಿಕ ಸಂಬಂಧಪಟ್ಟಂತಹ ವಿಚಾರ ಮತ್ತು ಅವನಿಗೆ ಆಗಿರುವ ಅನುಭವವನ್ನು ಹೇಳ್ಕೊಂಡ. ಅವನು ಶ್ರೀ ಸಾಯಿ ಬಾಬಾರವರ ಭಕ್ತನಾಗಿದ್ದ ಅನ್ನುವ ವಿಚಾರ ನನಗೆ ಆ ಕ್ಷಣವೇ ತಿಳಿದಿದ್ದು. ಅವನು ಸ್ವತಃ ಹೇಳ್ಕೊಂಡ, ನಾನು ಬಾಬಾರವರ ಭಕ್ತನಾಗಿದ್ದೀನಿ. ಆಪರೇಷನ್ ಹಿಂದಿನ ದಿನ ನನ್ನೊಡನೆ ಹೇಳಿದ ಮಾತನ್ನ ಪುನಃ ನೆನಪು ಮಾಡಿಕೊಂಡು ಆ ಹುಡುಗ ಹೇಳ್ದ, ಡಾಕ್ಟರ್, ಆ ದಿನ ಅಂದ್ರೆ ಆಪರೇಷನ್ ಆಗುವ ಹಿಂದಿನ ದಿನ ನೀವು ಕೆಲವು ವಿಷಯಗಳನ್ನ ನನಗೆ ತಿಳಿಸಿದ್ರಿ. ನಾನು ಆಗ ಹೇಳ್ದೆ, ನಿಮ್ಮ ಕೆಲಸ ನೀವು ಮಾಡಿ, ನನ್ನ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ. ನಿಮಗೆ ಆ ವಿಚಾರ ಆಗ ಅರ್ಥವಾಗ್ಲಿಲ್ಲ, ಆದ್ರೆ ಈಗ ಹೇಳ್ತೀನಿ ಕೇಳಿ. ನನಗೆ ಆಧ್ಯಾತ್ಮಿಕ ಗುರು ಒಬ್ಬರಿದ್ದಾರೆ, ಅವರೇ ನನ್ನ ಸಾಯಿಬಾಬಾ. ಅವರಿಗೆ ನಾನು ಸಂಪೂರ್ಣವಾಗಿ ನನ್ನನ್ನ ಒಪ್ಪಿಸಿಕೊಂಡಿದ್ದೇನೆ. ಪರಿಪೂರ್ಣವಾಗಿ ನನ್ನನ್ನು ನಾನು ಅವರಿಗೆ ಶರಣಾಗ್ಸಿದ್ದೀನಿ. ಅವರು ನನ್ನ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ ಎಂಬ ವಿಶ್ವಾಸ ನನ್ನಲ್ಲಿ ದೃಢವಾಗಿತ್ತು ಅಂತ ಹೇಳಿ ಆ ಹುಡುಗ ಹೇಳ್ತಾನೆ. ಹಾಗಾಗಿ ನಾನು ನಿಮಗೆ ಅವತ್ತು ಆ ಮಾತುಗಳನ್ನ ಹೇಳಿದ್ದು. ಆಗ ಆ ಡಾಕ್ಟ್ರಿಗೆ ನೆನಪಾಗತ್ತೆ, ನಾನು ಆಪರೇಷನ್ ಮಾಡ್ತಾ ಇರ್ಬೇಕಾದ್ರೆ ನನಗೆ ಯಾರೋ ಒಬ್ರು ಪ್ರೇರಣೆ ನೀಡ್ತಾ ಇದ್ರಲ್ಲ, ಆ ಗೋಚರ ಶಕ್ತಿ ಇವರ ಗುರುವೇ ಆಗಿದ್ರು ಅಂತೇಳಿ ಈ ಡಾಕ್ಟ್ರು ತಮ್ಮ ಅನುಭವವನ್ನ ಇಲ್ಲಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ನಂತರ ಈ ಡಾಕ್ಟ್ರು ಕೂಡ ಸಾಯಿಬಾಬಾರವರ ಅನನ್ಯ ಭಕ್ತರಾಗಿ ಹೊರಹೊಮ್ಮಿದ್ರು ಅಂತ ಹೇಳಿ ನಾನು ಹೇಳುವ ಅವಶ್ಯಕತೆನೇ ಇಲ್ಲ ಸ್ನೇಹಿತರೆ. ಒಂದು ದೃಢವಾದ ವಿಶ್ವಾಸ ಮೂಡುವವರೆಗೂ ಮಾತ್ರ ಮನುಷ್ಯ ಒಂದು ರೀತಿಯಲ್ಲಿ ಸಾಕ್ತಾ ಇರ್ತಾನೆ. ಯಾವಾಗ ಅವನಿಗೆ ಒಂದು ಪ್ರೇರಣೆ ಸಿಗುತ್ತೋ, ಯಾವಾಗ ಅಗೋಚರ ಶಕ್ತಿಗಳ ಅನುಭವ ಅವನಿಗೆ ಆಗ್ತಾ ಹೋಗುತ್ತೋ, ಆಗ ಆ ಮನುಷ್ಯನ ದಾರಿಯೇ, ರೀತಿ ನೀತಿ, ವ್ಯಕ್ತಿತ್ವಗಳೇ ಬೇರೆ ರೀತಿಯಲ್ಲಿ ಸಾಕ್ಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಅದಕ್ಕೆ ಹೇಳೋದು, ಕಾರಣ ಇಲ್ಲದೆ ಯಾರ ಜೀವನದಲ್ಲಿ ಏನೂ ನಡೆಯೋದಿಲ್ಲ. ಹಾಗೆ ಬಾಬಾ ಒಬ್ಬರ ಜೀವನವನ್ನ ಪ್ರವೇಶ ಮಾಡಿದ್ದಾರೆ ಅಂದ್ರೆ ಅದು ಪೂರ್ವ ಜನ್ಮದ ಸುಕೃತ ಪುಣ್ಯದ ಫಲವೇ ಆಗಿರುತ್ತೆ. ಹಾಗೆ ಅವರು ತನ್ನ ಭಕ್ತರನ್ನ ತಾನಾಗಿಯೇ ಆಯ್ಕೆ ಮಾಡ್ಕೊಳ್ತಾರೆ ಸ್ನೇಹಿತರೆ. ಈ ಸೃಷ್ಟಿಯೇ ಅವರದ್ದೇ ಆಗಿದೆ, ಇಲ್ಲ ಅಂತಲ್ಲ. ಆದರೆ ಅವರನ್ನ ನೆನೆದು ಕೂಗಿದವರ ಪಾಲಿಗೆ ಅವರ ಸಹಾಯ ನಿರಂತರವಾಗಿ ಮಾರ್ಗದರ್ಶನ, ರಕ್ಷಣೆ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಒಂದು ಬಲವಾದ ವಿಶ್ವಾಸ, ದೃಢವಾದ ನಂಬಿಕೆ, ತಮ್ಮ ಪ್ರಾರ್ಥನೆಯ ಮೇಲೆ ವಿಶ್ವಾಸ ಯಾರಲ್ಲಿ ಅಧಿಕವಾಗಿರುತ್ತೋ ಅವರಿಗೆ ಬಾಬಾರವರ ಅನುಗ್ರಹ, ಆಶೀರ್ವಾದ, ಸಹಾಯ ಸದಾ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಈ ಸತ್ಯ ಘಟನೆಯ ಸಾರ ಏನು ಅಂತ ಹೇಳಿ ಅರ್ಥ ಆಯ್ತಾ ಸ್ನೇಹಿತರೆ?
ಬಾಬಾರವರಲ್ಲಿ ಯಾರು ದೃಢವಾದ ವಿಶ್ವಾಸ ಇಟ್ಟು ನಡೀತಾರೋ ಅವರ ಕಷ್ಟ, ದುಃಖ, ಸಮಸ್ಯೆಗಳು, ರೋಗಗಳು ಏನೇ ಇರಲಿ, ಬಾಬಾ ಅವರನ್ನ ಸದಾ ಕಾಪಾಡ್ತಾ ಇರ್ತಾರೆ, ರಕ್ಷಣೆ ಮಾಡ್ತಾ ಇರ್ತಾರೆ, ಮಾರ್ಗದರ್ಶನ ಮಾಡ್ತಾ ಇರ್ತಾರೆ, ಅವರ ಪಾಪದ ನಾಶದ ಸಿದ್ಧತೆಯನ್ನು ಮಾಡ್ತಾ ಇರ್ತಾರೆ, ಹಾಗೆ ಅವರ ಉನ್ನತ ಜೀವನದ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಒಳ್ಳೆಯ ಭವಿಷ್ಯವನ್ನು ನೀಡುವ ಪ್ರಾಮಾಣಿಕ ಪ್ರಯತ್ನ ಅಂತೂ ಗುರುವು ನಮ್ಮ ಪರವಾಗಿ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಯಾಕಂದ್ರೆ ನಾವು ಅವರಲ್ಲಿ ಸಂಪೂರ್ಣವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀವಿ ಅಂದಮೇಲೆ ನಾವು ಯಾವುದಕ್ಕೂ ಹೆದರಬಾರ್ದು ಅಲ್ವಾ? ಅದೇ ವಿಶ್ವಾಸ ಈ ಹುಡುಗನಲ್ಲಿತ್ತು. ಬಾಬಾ ನನ್ನ ಜೊತೆಗಿದ್ದಾರೆ, ನಾನು ಅವರ ಪಾದಗಳಲ್ಲಿ ಶರಣಾಗಿದ್ದೀನಿ ಅಂದಮೇಲೆ ನಾನು ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡಲಿ? ನಾನು ಅವರನ್ನು ನಂಬಿದ್ದೀನಿ. ನನ್ನ ಕಾಯಿಲೆ ಎಂಥದೋ, ನನ್ನ ತೀವ್ರತೆ ಎಂಥದೋ ನನಗೆ ಗೊತ್ತಿಲ್ಲ. ನಾನೇ ನನ್ನನ್ನು ಸಂಪೂರ್ಣವಾಗಿ ಬಾಬಾರವರ ಪಾದಗಳಲ್ಲಿ ಅರ್ಪಣೆ ಮಾಡ್ಕೊಂಡಿದ್ದೀನಿ ಅಂದಮೇಲೆ ಸಂಪೂರ್ಣ ಭಾರದ ಹೊಣೆ ಅವರು ಹೊತ್ತಿದ್ದಾರೆ. ನಾನು ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾತ್ರ ಮಾಡ್ತಾ ಇದ್ದೀನಿ ಅನ್ನೋದನ್ನೇ ಅವನು ಡಾಕ್ಟರ್ಗೆ ಹೇಳಿದ್ದ. ಅವನ ನಂಬಿಕೆ ವಿಶ್ವಾಸ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ, ಆ ವೈದ್ಯರು ಆಪರೇಷನ್ ಮಾಡುವ ಸಮಯದಲ್ಲಿ 3/4 ಗಂಟೆಗಳಲ್ಲಿ ಅವನ ಆಪರೇಷನ್ ಮುಗಿಬೇಕಾಗಿತ್ತು. ಆದರೆ ಒಂದು 3/4 ಗಂಟೆಗಳ ಸಮಯವನ್ನ ನರವನ್ನ ಹುಡುಕುವುದರಲ್ಲೇ ಕಳೆಯುವಂತೆ ಮಾಡಿದ್ರು ಬಾಬಾ. ಸೂಚನೆಯನ್ನ ಕೊಡ್ತಾ ಇದ್ರು, ನರ ಹುಡುಕು. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಬಾಬಾರವರಲ್ಲಿ ನಾವು ಪೂರ್ಣ ವಿಶ್ವಾಸವಿಟ್ಟು ಶರಣಾದ್ರೆ ನಮ್ಮ ಸಂಪೂರ್ಣ ಭಾರದ ಹೊಣೆಯನ್ನ ಅವರು ಯಾವ ರೀತಿ ಹೊತ್ತಿರ್ತಾರೆ ಅನ್ನೋದಕ್ಕೆ ಇದೇ ಜೀವಂತವಾದ ಸತ್ಯ ಘಟನೆಯ ವಿವರಣೆಯ ಸಾಕ್ಷಿಯಾಗಿದೆ ಸ್ನೇಹಿತರೆ. ಹೌದಲ್ವಾ? ಯೋಚನೆ ಮಾಡ್ರಿ. ನಾವು ಬಾಬಾರವರಲ್ಲಿ ನಮ್ಮ ಕಷ್ಟ, ದುಃಖ, ಸಮಸ್ಯೆಗಳನ್ನ ನಮ್ಮನ್ನೇ ನಾವು ಅವರ ಪಾದಗಳಲ್ಲಿ ಅರ್ಪಣೆ ಮಾಡ್ಕೊಂಡಿದ್ದೀವಿ ಅಂದ್ರೆ ನಾವು ನಿಸ್ಸಂದೇಹವಾಗಿ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಜೀವನದಲ್ಲಿ ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ನಾವು ಮಾಡ್ತಾ ಹೋಗ್ಬೇಕೇ ವಿನಃ ಬಾಬಾರವರು ನನ್ನನ್ನು ಆಶೀರ್ವದಿಸ್ತಾರ, ನನ್ನ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾರ, ನನ್ನ ಕಾಯಿಲೆಯನ್ನು ನಿವಾರಣೆ ಮಾಡ್ತಾರ, ನನ್ನ ಜೀವನವನ್ನು ಸುರಕ್ಷಿತವಾಗಿಸ್ತಾರ, ಇಂತಹ ಅನುಮಾನದ ಸಂದೇಹಗಳ ಬೀಜವನ್ನು ನಮ್ಮ ಮನಸ್ಸಲ್ಲಿ ಬಿತ್ಕೋಬಾರ್ದು. ಯಾಕಂದ್ರೆ ಅದೇ ಬೀಜಗಳು ಮೊಳಕೆ ಒಡೆದು ಸಂದೇಹದ ದೊಡ್ಡದಾದ ಮರವೇ ಉತ್ಪತ್ತಿಯಾಗ್ಬಿಡತ್ತೆ ಅಲ್ವಾ ಸ್ನೇಹಿತರೆ? ಯೋಚನೆ ಮಾಡ್ರಿ. ಅದರ ಬದಲಿಗೆ ಬಾಬಾರವರಲ್ಲಿ ವಿಶ್ವಾಸ ಬಿಟ್ಟು ನಡೀತಾ ಇದ್ದೀವಿ, ಅವರ ಆರಾಧನೆಯನ್ನ ಮಾಡ್ತಾ ಇದ್ದೀವಿ, ಅವರ ಉಪದೇಶಗಳನ್ನ ಪರಿಪಾಲನೆ ಮಾಡ್ತಾ ಇದ್ದೀವಿ, ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಂಡಿದ್ದೀವಿ, ಒಳ್ಳೆಯ ಉದ್ದೇಶಗಳನ್ನ ಹೊಂದಿದ್ದೀವಿ, ಒಳ್ಳೆಯ ಕರ್ಮಗಳನ್ನ ಮಾಡ್ತಾ ಇದ್ದೀವಿ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಇದ್ದೀವಿ, ಒಳ್ಳೆಯದನ್ನೇ ಮಾಡ್ತಾ ಇದ್ದೀವಿ. ಆದಷ್ಟು ಸೇವೆ, ದಾನ, ಧರ್ಮದ ಮನೋಭಾವವನ್ನು ಹೊಂದಿ ಸಾತ್ವಿಕ ಜೀವನವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ನಡೆಸ್ತಾ ಇದ್ದೀವಿ. ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಜೀವನದಲ್ಲಿ ಮಾಡ್ತಾ ಇದ್ದೀವಿ. ಏನಾದ್ರೂ ಒಂದು ಒಳ್ಳೆಯದನ್ನ ಪಡೀಲಿಕ್ಕೆ, ಏನಾದ್ರೂ ಇಚ್ಛೆಗಳ ಈಡೇರಿಕೆ ಆಗಿರ್ಬೋದು, ಕನಸುಗಳನ್ನ ನನಸು ಮಾಡ್ಕೊಳ್ಳೋ ಇಚ್ಛೆ ಆಗಿರ್ಬೋದು, ಇಲ್ಲ ಅಂದ್ರೆ ನಮ್ಮ ಮಕ್ಕಳ ಭವಿಷ್ಯವನ್ನ ಸುರಕ್ಷಿತವಾಗಿಸೋದಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಕನಸುಗಳಾಗಿರ್ಬೋದು, ಅವುಗಳ ಕಡೆ ನಾವು ಪ್ರಾಮಾಣಿಕವಾಗಿ ಗಮನ ಕೊಡಬೇಕೇ ವಿನಃ ಪ್ರಯತ್ನ ಮಾಡಬೇಕು. ಉಳಿದಿದ್ದೆಲ್ಲವನ್ನ ಬಾಬಾರವರ ಮೇಲೆ ಭಾರ ಹಾಕಿ ನಮ್ಮ ಪ್ರಯತ್ನ ಮಾತ್ರ ನಾವು ಮಾಡ್ತಾ ಹೋಗ್ಬೇಕು. ಆಗ ಯಶಸ್ಸು ಅನ್ನೋದು ನಮ್ಮ ಜೀವನವನ್ನ ಆವರಿಸ್ತಾ ಹೋಗುತ್ತೆ ಸ್ನೇಹಿತರೆ. ಆ ಹುಡುಗನ ವಿಶ್ವಾಸವು ಅದೇ ರೀತಿಯಾಗಿತ್ತಲ್ವಾ? ನನ್ನ ಬಾಬಾ ಇದ್ದಾರೆ, ನಾನು ಅವರ ಪಾದಗಳಲ್ಲಿ ಶರಣಾಗಿದ್ದೀನಿ ಅಂದಮೇಲೆ ನನ್ನ ಗಂಟಲಿನಲ್ಲಿ ದೊಡ್ಡ ಗಡ್ಡೆ ಆಗಿದೆ, ನರ ಕಟ್ ಮಾಡ್ತೀವಿ, ನಿನಗೆ ಧ್ವನಿ ಹೋಗ್ಬೋದು, ಮುಂದೆ ಏನಾದರೂ ಅನಾಹುತ ಆಗ್ಬೋದು, ಇಂಥ ಎಲ್ಲ ಸಲಹೆಗಳನ್ನು ಡಾಕ್ಟ್ರು ಆಪರೇಷನ್ ಮಾಡುವ ಮೊದಲು ಆ ವ್ಯಕ್ತಿಗೆ ಕೊಡಲಿಕ್ಕೆ ಬಂದಾಗ ಅವನು ಒಂದೇ ಒಂದು ಮಾತು ಹೇಳಿದ್ದು, ನಿಮ್ಮ ಕೆಲಸ ನೀವು ಮಾಡಿ, ನನ್ನ ಕೆಲಸವನ್ನು ನಾನು ಮಾಡ್ತೀನಿ. ಅವನ ಕೆಲಸ ಏನು? ಬಾಬಾರವರ ಮೇಲೆ ಸಂಪೂರ್ಣ ವಿಶ್ವಾಸವಿಟ್ಟು ಪ್ರಾಮಾಣಿಕವಾಗಿ ಅವನು ನಡ್ಕೊಳ್ತಾ ಇದ್ದಾನಲ್ಲ, ಅದೇ ಅವನ ಪ್ರಯತ್ನ. ಅವನ ಪ್ರಾರ್ಥನೆಯ ಮೇಲೆ ಅವನಿಗೆ ನಂಬಿಕೆ ಇತ್ತು. ತಾನು ನಂಬಿದ ಬಾಬಾ ಎಂದಿಗೂ ನನ್ನನ್ನು ಕೈ ಬಿಡೋದಿಲ್ಲ ಅನ್ನುವ ದೃಢವಾದ ವಿಶ್ವಾಸವಿತ್ತು. ಅದೇ ವಿಶ್ವಾಸ ಬಾಬಾ ಅವನ ಆಪರೇಷನ್ ಮಾಡಲಿಕ್ಕೆ ಈ ರೀತಿಯಾಗಿ ಅವನಿಗೆ ಸಹಾಯ ಮಾಡಿದರು ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಅಂದರೆ ಇದೇ ಆಗಿರುತ್ತೆ. ನಾವು ಸಣ್ಣವರಿದ್ದಾಗ ನಮ್ಮ ಅಪ್ಪ ಅಮ್ಮನ ಕೈ ಹಿಡ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ನಾವು ಸುರಕ್ಷಿತವಾಗಿದ್ದ ಹಾಗೆ. ಅವರ ಕೈ ಬಿಟ್ಟು ನಾವು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬಿಟ್ವಿ ಅಂದರೆ ನಾವು ಗಾಬರಿಯಿಂದ ಅಳ್ಲಿಕ್ಕೆ ಶುರು ಮಾಡ್ತೀವಿ. ಹಾಗೆ ಇದು ಕೂಡ ನಾವು ಈ ಜೀವನವೆಂಬ ಪಯಣವನ್ನು ಸುರಕ್ಷಿತವಾಗಿ ಮಾಡಬೇಕು. ಯಾವುದೇ ರೀತಿ ಸಮಸ್ಯೆಗಳು, ಅಡ್ಡಿ ಆತಂಕಗಳು ಬಂದರೂ ಕೂಡ ಅವುಗಳನ್ನು ಎದುರಿಸಿ ಒಂದು ಆತ್ಮವಿಶ್ವಾಸದಿಂದ ಹೋರಾಟ ಮಾಡಿ ನಾವು ಇಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕು ಅಂದರೆ ಒಬ್ಬ ಗುರುವಿನ ಅನುಗ್ರಹ ಆಶೀರ್ವಾದ ಜೊತೆ ನಮ್ಮ ಜೊತೆಗೆ ಇರಲೇಬೇಕು ಸ್ನೇಹಿತರೆ. ಆಗ ಮಾತ್ರ ನಮ್ಮಿಂದ ಏನಾದರೂ ಸಾಧನೆಯಾಗೋದು, ನಮ್ಮ ಜೀವನ ಒಂದು ಒಳ್ಳೆಯ ಬೆಳಕಿನತ್ತ ಸಾಗೋದು ಸ್ನೇಹಿತರೆ. ಅಂದರೆ ನಮ್ಮ ಜೀವನ ಏನು ಬೇಕಾದರೂ ಆಗ್ಬೋದು. ಅಂದರೆ ಗುರುವಿಲ್ಲದ ಜೀವನ ಹೇಗಪ್ಪ ಅಂದರೆ ನಮಗೆ ವಂಚನೆ ಆಗ್ಬೋದು, ಮೋಸ ಆಗ್ಬೋದು. ಇಲ್ಲ ಆಪ್ರೇಷನ್ ಮಾಡೋ ಸಂದರ್ಭದಲ್ಲಿ ನಾವು ಆ ಭಗವಂತನನ್ನು ನಂಬಲಿಲ್ಲ, ಆ ಗುರುವನ್ನು ನಂಬಲಿಲ್ಲ, ಏನೋ ಬಿಡು ನನ್ನ ಜೀವನದಲ್ಲಿ ಇದ್ದದ್ದೇ ಆಗೋದು, ಹಣೆ ಬರದಲ್ಲಿ ಬರ್ದಿದ್ದೇ ಆಗೋದು ಅಂತೇಳಿ ನಾವು ಅದನ್ನು ಒಪ್ಕೊಂಡು ಏನಾದರೂ ಆಗ್ಲಿಯಪ್ಪ ಮಾಡು ಅಂತ ಹೇಳಿ ಕೈ ಚೆಲ್ಲಿ ಕುಳಿತಾಗ ಏನಾಗುತ್ತೆ ಅಂದರೆ ಜೀವ ಬದುಕೋ ಹಾಗಿದ್ರೂ ಜೀವ ಹೋಗ್ಬಿಡುತ್ತೆ. ನಾವು ಮಾತಾಡೋ ಹಾಗಿದ್ರು ನರವನ್ನು ಕಟ್ ಮಾಡಿ ಮಾತಾಡದೇ ಇರೋ ಹಾಗೆ ಮಾಡ್ತಾರೆ. ನಾವು ಬದುಕಿದ್ರು ಆಸ್ಪತ್ರೆಯಲ್ಲಿ ಸತ್ತಿದ್ದಾರೆ ಅಂತ ಹೇಳ್ತಾರೆ, ಇಲ್ಲ ಸತ್ತಿದ್ರು ಬದುಕಿದ್ದಾರೆ ಅಂತ ಹೇಳಿ ನಮಗೆ ಆಸ್ಪತ್ರೆಯಲ್ಲಿ ಬಿಲ್ ಕೊಡ್ತಾರೆ ಅಲ್ವಾ ಸ್ನೇಹಿತರೆ. ಇವೆಲ್ಲ ವಂಚನೆಗೆ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಒಳಗಾಗಿ ಆಗ್ತೀವಿ. ಇದು ವಾಸ್ತವ ಸತ್ಯ ಕೂಡ ಅಲ್ವಾ. ನಾವು ನೀವು ಎಲ್ಲೋ ಎಷ್ಟೋ ಸರಿ ಕೇಳಿದೀವಿ, ನೋಡಿದೀವಿ ಅಲ್ವಾ. ಅದೇ ರೀತಿ ನಾವು ಒಬ್ಬ ಗುರುವಿನ ಕೈ ಹಿಡಿದು ನಮ್ಮ ಜೀವನವನ್ನು ಸಾಗಿಸ್ತಾ ಇದೀವಿ ಅಂದ್ರೆ ಬಾಬಾರವರು ನಮ್ಮ ಸಂಪೂರ್ಣ ಭಾರವನ್ನ ಭರಿಸಿರ್ತಾರೆ ಸ್ನೇಹಿತರೆ. ಆ ಸಮಯದಲ್ಲಿ ಯಾವುದೇ ರೀತಿ ಅನ್ಯಾಯ ಆಗ್ಲಿಕ್ಕೆ ಅವ್ರು ಬಿಡೋದಿಲ್ಲ. ಅದೇ ರೀತಿ ಈ ಹುಡುಗನ ಗಂಟಲಿನ ನರವನ್ನ ಕಟ್ ಮಾಡಬೇಕು ಅನ್ನೋ ಸಂದರ್ಭ ಬಂತು. ಆದ್ರೆ ಅವನ ದೃಢ ವಿಶ್ವಾಸ, ನಾನು ಬಾಬಾರವರಲ್ಲಿ ಶರಣಾಗಿದ್ದೀನಿ, ದೃಢ ವಿಶ್ವಾಸ ಇಟ್ಟಿದ್ದೀನಿ, ನನ್ನ ಗುರು ನನ್ನ ಕೈ ಬಿಡೋದಿಲ್ಲ, ಅವ್ರು ಏನು ನೀಡ್ತಾರೋ ಅದು ನನಗೆ ಒಳ್ಳೆಯದೇ ಆಗಿರುತ್ತೆ ಎನ್ನುವ ಅವನ ವಿಶ್ವಾಸ ಅವನನ್ನ ಈ ರೀತಿಯಾಗಿ ಕಾಪಾಡ್ತು. ಸ್ವತಃ ಬಾಬಾರವರೇ ಬಂದು ಸ್ವತಃ ಬಾಬಾರವರೇ ನಿಂತು ಅವನ ಆಪರೇಷನ್ ಮಾಡಿಸಿದ್ರು ಸ್ನೇಹಿತರೆ. ನರವನ್ನ ಕಟ್ ಮಾಡೋದನ್ನ ನಿಲ್ಲಿಸಿ ಕೊನೆಯ ಕ್ಷಣದಲ್ಲಿ ಮುಕ್ಕಾಲು ತಾಸುಗಳ ಕಾಲ ಒಬ್ಬ ಡಾಕ್ಟರ್ ಮನಸ್ಸನ್ನ ಹಿಡಿತಕ್ಕೆ ತಗೊಂಡು ಅವನಿಗೆ ಪ್ರೇರಣೆ ಕೊಟ್ಟು ನರವನ್ನ ಹುಡುಕು ಅನ್ನುವ ಸೂಚನೆಯನ್ನ ಕೊಟ್ಟು ನರವನ್ನ ಹುಡುಕಿಸಿ ನರ ಆರೋಗ್ಯ ಭರಿತವಾಗಿದೆ, ಇದನ್ನ ಕಟ್ ಮಾಡೋ ಅವಶ್ಯಕತೆನೇ ಇಲ್ಲ ಅಂತೇಳಿ ಅವನ ಮನಸ್ಸಲ್ಲಿ ಮೂಡಿಸಿ ಆ ಹುಡುಗನ ಗಂಟಲಿನ ನರವನ್ನ ಉಳಿಸಿ ಮತ್ತೆ ಅವನು ಮಾತನಾಡುವಂತೆ ಮಾಡಿದ್ರು. ಮತ್ತೆ ಅದೇ ಡಾಕ್ಟರ್ ಬಳಿ ಬಂದು ಆ ಹುಡುಗ ಹೇಳ್ದ, ಬಾಬಾರವರ ವರ್ಣನೆಯನ್ನ ಮಾಡೋ ಹಾಗೆ ಬಾಬಾ ಸ್ವತಃ ಮಾಡಿದ್ರು ಸ್ನೇಹಿತರೆ. ಇದಕ್ಕೆ ಹೇಳೋದು ಬಾಬಾ ದಯಾಮಯ, ಕರುಣಾಮಯ, ಪ್ರೇಮಮಯಿ ಅಂತ ಹೇಳಿ ಸ್ನೇಹಿತರೆ. ದೇವ್ರಿಲ್ಲ, ದೇವ್ರನ್ನ ನಂಬಿದ್ರೆ ಏನಾಗತ್ತೆ, ನಮ್ಮ ಕೆಲಸ ನಾವು ಮಾಡಬೇಕು ಅಷ್ಟೇ, ಹಣೆ ಬರಹದಲ್ಲಿ ಇದ್ದದ್ದೇ ಆಗತ್ತೆ ಅಂತೇಳಿ ಒಪ್ಕೊಂಡು ಜೀವನ ಮಾಡೋರು ಹಣೆ ಬರದಲ್ಲಿ ಅವರ ಕರ್ಮಕ್ಕನುಸಾರವಾಗಿ ಏನು ಬರ್ದಿರುತ್ತೋ ಅದೇ ಆಗತ್ತೆ.
ಹಣೆ ಬರಹವನ್ನ ನಾನು ಒಳ್ಳೆಯ ಕರ್ಮಗಳ ಉದ್ದೇಶದಿಂದ ಬದಲಾಯಿಸ್ಕೊಳ್ಬೋದು. ಒಬ್ಬ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ನನ್ನ ಜೀವನವನ್ನ, ನನ್ನ ಹಣೆಯ ಬರಹವನ್ನ, ನನ್ನ ಭವಿಷ್ಯವನ್ನ ಬದಲಾಯಿಸ್ಕೊಳ್ಬಹುದು. ಆ ಗುರುವಿಗೆ ಇಷ್ಟ ಆಗೋ ರೀತಿಲಿ ನಾನು ನಡ್ಕೊಂಡ್ರೆ, ನನ್ನ ನಡವಳಿಕೆಯನ್ನ ಇಟ್ಕೊಂಡ್ರೆ, ನನ್ನ ಕರ್ಮಗಳ ಉದ್ದೇಶವನ್ನ ಇಟ್ಕೊಂಡ್ರೆ ಖಂಡಿತ ಆ ಗುರು ಆ ವಿಧಿ ವಿರುದ್ಧನೇ ಹೋರಾಡಿ ನನ್ನನ್ನು ಗೆಲ್ಲಿಸ್ತಾರೆ, ಕಾಪಾಡ್ತಾರೆ ಅನ್ನೋದನ್ನ ಕ್ಷಣಕಾಲ ನಾವು ಮರ್ತ್ಬಿಡ್ತೀವಿ ಅಲ್ವಾ ಸ್ನೇಹಿತರೆ? ಯೋಚನೆ ಮಾಡ್ರಿ. ಇಲ್ಲಿ ಎಲ್ಲವೂ ಸಾಧ್ಯ, ಅಸಾಧ್ಯ ಅನ್ನುವ ಮಾತೇ ಇಲ್ಲ. ಅಸಾಧ್ಯ ಅನ್ನೋದನ್ನ ಒಪ್ಕೊಂಡ್ರೆ ಅದು ಅಸಾಧ್ಯನೇ. ಎಲ್ಲವೂ ಸಾಧ್ಯ ಅನ್ನುವುದನ್ನು ಒಪ್ಕೊಂಡ್ರೆ ಖಂಡಿತ ನಮ್ಮಿಂದ ಎಲ್ಲ ಸಾಧ್ಯ. ಹಾಗಾಗಿ ನಮ್ಮ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳಿದ್ದಾವೆ, ಕರ್ಮಕ್ಕನುಸಾರವಾಗಿ ಬಂದೇ ಬರ್ತವೆ. ಯಾಕಂದ್ರೆ ಮನುಷ್ಯ ಅಂದಮೇಲೆ ಸ್ವಲ್ಪ ಹೊತ್ತಿರೋ ಮನಸ್ಸು ಸ್ವಲ್ಪ ಹೊತ್ತಿರೋದಿಲ್ಲ. ಹಾಗಾಗಿ ಕೆಲವು ತಪ್ಪುಗಳು ನಮ್ಮಿಂದ ಆಗಿರ್ತವೆ ಅಲ್ವಾ? ಅದಕ್ಕೆ ತಕ್ಕ ಹಾಗೆ ಕರ್ಮಗಳ ಫಲ ನಾವು ಅನುಭವಿಸ್ಲೇಬೇಕಾಗತ್ತೆ. ಅದಕ್ಕೋಸ್ಕರ ಧೃತಿಗೆಟ್ಟು ನನ್ನ ಜೀವನದಲ್ಲಿ ಕಷ್ಟ ಇದೆ, ಸಮಸ್ಯೆ ಇದೆ, ನನ್ನ ಹಣೆ ಬರಹವೇ ಇಷ್ಟು ಅಂತೇಳಿ ಒಪ್ಕೊಂಡು ಜೀವನವನ್ನು ಕೊನೆಗೊಳಿಸುವ ತೀರ್ಮಾನವನ್ನು ಮಾಡ್ಕೊಳ್ಬೇಡ್ರಿ. ಖಂಡಿತ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದ್ರೆ ಪೂರ್ಣವಾದ ಭರವಸೆ ಇಟ್ಟು ನಿಮ್ಮನ್ನ ನೀವು ಸಮರ್ಪಣೆ ಮಾಡ್ಕೊಂಡು ನೋಡ್ರಿ. ಖಂಡಿತ ಬಾಬಾ ಒಳ್ಳೆಯ ದಾರಿಯನ್ನು ತೋರಿಸ್ತಾರೆ, ಒಳ್ಳೆಯ ಅವಕಾಶಗಳನ್ನು ನೀಡ್ತಾರೆ. ಅವರೇ ಕೈ ಹಿಡಿದು ನಿಮ್ಮ ಜೀವನವನ್ನ ಸುರಕ್ಷಿತಗೊಳಿಸ್ತಾರೆ ಸ್ನೇಹಿತರೆ. ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಡ್ತಾರೆ. ಅಂದ ಚಂದದ ಸುಂದರವಾದ ಜೀವನವನ್ನ ನಮಗೋಸ್ಕರ ಅವರು ತಯಾರಿ ಮಾಡಿಕೊಡ್ತಾರೆ, ಸಿದ್ಧತೆ ಮಾಡ್ತಾರೆ. ಅವರನ್ನು ನಂಬಿ ನಾವು ಅವರ ಪಾದಗಳಿಗೆ ಒಮ್ಮೆ ಪಶ್ಚಾತ್ತಾಪ ಪಟ್ಟು ಬಗ್ಗಿ ನಮಸ್ಕರಿಸಿ ಶರಣಾದ್ವಿ ಅಂದರೆ ಖಂಡಿತ ನಾವು ತಲೆ ಎತ್ತಿ ನಡೆಯುವಂತೆ ನಮ್ಮ ಜೀವನವನ್ನು, ನಮ್ಮ ಭವಿಷ್ಯವನ್ನು, ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಡುವ ಸಂಪೂರ್ಣ ಭಾರವನ್ನು ಬಾಬಾ ಭರಿಸ್ತಾರೆ ಸ್ನೇಹಿತರೆ. ಅಂತ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಅವರ ಕೃಪೆ ಅನ್ನೋದು ಅಷ್ಟಿಷ್ಟಲ್ಲ, ಅದನ್ನು ಅರಿತವರಿಗೆ ಗೊತ್ತು ಅದು ಜೇನಿನಷ್ಟು ಸಿಹಿ ಅಂತ ಹೇಳಿ ಸ್ನೇಹಿತರೆ. ಅದು ಯಾವುದೇ ರೀತಿಯ ಅನಾರೋಗ್ಯಕ್ಕೆ ಈಡು ಮಾಡಿಕೊಡೋದೇ ಇಲ್ಲ. ನಮ್ಮನ್ನು ಆರೋಗ್ಯಭರಿತವಾಗಿ ನಮ್ಮನ್ನು ಸಹಜ ಸಿಹಿಯತ್ತ ಕರ್ಕೊಂಡು ಹೋಗುತ್ತೆ. ಅಂದರೆ ಜೇನು ಅನ್ನೋದು ಸಹಜವಾಗಿ ಪ್ರಕೃತಿ ದತ್ತ ಸಿಗುವ ಸಿಹಿಯಾಗಿದೆ. ಅದೇ ಜೇನನ್ನ ಬಾಬಾ ನಮಗಾಗಿ ಉಣಬಡಿಸ್ತಾರೆ ಸ್ನೇಹಿತರೆ. ಅಂಥ ಸವಿಜೇನಿನ ಊಟವನ್ನ ನಾವು ಮಾಡಬೇಕು ಅಂದ್ರೆ ನಾವು ಸ್ವಲ್ಪ ಮಟ್ಟಿಗಾದರೂ ನಮ್ಮ ರೀತಿ ನೀತಿಗಳನ್ನ ಬದಲಾಯಿಸ್ಕೊಳ್ಬೇಕು, ವಿಶ್ವಾಸ ಇಡಬೇಕು, ಭರವಸೆಯಿಂದ ಸಾಗಬೇಕು. ಇಷ್ಟೇ ನನ್ನ ಜೀವನ ಅಂತೇಳಿ ಒಪ್ಕೊಳ್ಬಾರ್ದು. ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು, ಗುರುವಿನಲ್ಲಿ ಶ್ರದ್ಧೆ ಇಟ್ಟು ಭಕ್ತಿಯಿಂದ ಅವರ ಸೇವೆಯನ್ನ ಮಾಡಬೇಕು, ಸ್ಮರಣೆಯನ್ನ ಮಾಡಬೇಕು. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹೋದ್ರೆ ಖಂಡಿತ ನಮ್ಮಿಂದ ಒಳ್ಳೆಯ ಉದ್ದೇಶಗಳ ಕರ್ಮಗಳಾಗುವಂತೆ ಬಾಬಾ ನಮಗೆ ಪ್ರೇರಣೆ ನೀಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ದಾರಿಯನ್ನ, ಅವಕಾಶಗಳನ್ನ ಕೊಡ್ತಾ ಹೋಗ್ತಾರೆ. ಆ ದಾರಿ, ಆ ಅವಕಾಶಗಳನ್ನ ಉಪಯೋಗಿಸ್ತಾ ಹೋದ್ರೆ ನಮ್ಮ ಜೀವನದಲ್ಲಿ ನಾವು ಕಂಡರಿಯದ ಯಶಸ್ಸು, ಗೆಲುವು, ಉತ್ತಮ ಜೀವನ, ಉತ್ತಮ ಭವಿಷ್ಯ, ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ನಮ್ಮದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಇದೆಲ್ಲ ಬೇಕು ಅಂದ್ರೆ ನಾವೇನ್ ಮಾಡಬೇಕು ಅಂದ್ರೆ ನಾವು ಗುರುವಿನಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ಶರಣಾಗಿದ್ದೀವಿ ಅಂದಮೇಲೆ ಖಂಡಿತ ಅಪನಂಬಿಕೆ, ಸಂದೇಹ ಪಡಬಾರ್ದು. ಬಾಬಾ ಇದ್ದಾರೆ ಇದ್ದಾರೆ, ನಾವು ಅವರ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿದ್ದೀವಿ ಅಂದ್ರೆ ಖಂಡಿತವಾಗಿ ಅವರು ನಮ್ಗೆ ಏನ್ ಬೇಕು ಏನ್ ಬೇಡ ಎಲ್ಲದರ ಬಗ್ಗೆ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಖಂಡಿತ ನಮ್ಮ ಜೀವನಕ್ಕೆ ಯಾವುದು ಬೇಡ ಅದನ್ನ ನಮ್ಮಿಂದ ದೂರ ಮಾಡ್ತಾರೆ. ನಮಗೆ ಯಾವುದು ಒಳ್ಳೆಯದೋ, ಯಾವುದು ಸುರಕ್ಷಿತ, ಯಾವುದು ಸುಖ ಶಾಂತಿ ನೆಮ್ಮದಿ ನೀಡುತ್ತೋ ಅದನ್ನು ಸಿದ್ಧತೆ ಮಾಡಿ ನಮಗೆ ಕೊಡ್ತಾರೆ ಸ್ನೇಹಿತರೆ. ಈ ಭರವಸೆ ಇಟ್ಟು ಸಾಗ್ರಿ, ಖಂಡಿತವಾಗಿ ನಿಮ್ಮ ಜೀವನ ಕೊಂಚ ಸಮಯದಲ್ಲೇ ಬದಲಾಗತ್ತೆ ಸ್ನೇಹಿತರೆ. ಈ ದೃಢ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಎಲ್ಲರೂ ಸೇರಿ ಹೇಳೋಣವಾ? ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.